ಗುರು, ಎಲ್ಲಿವರೆಗೂ ರೈತಾಪಿ ಜೀವನನ ರೈತನೇ ಅಕ್ಸೆಪ್ಟ್ ಮಾಡ್ಕೊಂಡಿದಿಲ್ವೋ, ರೈತನೇ ಗೌರವಿಸಿದಿಲ್ವೋ, ಅಲ್ಲಿವರೆಗೂ ಈ ಸಮಾಜ ರೈತರನ್ನ ತುಂಬಾ ಕೆಳಮಟ್ಟದಲ್ಲೇ ನೋಡುತ್ತೆ, ಕಾಲ್ ಕಸ ಅಂತಾನೆ ನೋಡುತ್ತೆ. ಗುರು, ಇವತ್ತು ರೈತರ ಮಕ್ಕಳಿಗೆ ಮುಖ್ಯವಾಗಿ ಕಾಡ್ತಾ ಇರೋದು ಹೆಣ್ಣಿನ ಸಮಸ್ಯೆ. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅನ್ನೋದು. ಹೆಂಗ್ ಕೊಡ್ತಾರೆ ಗುರು ಹೆಣ್ಣ? ಇವನ್ ನೀನು ಕೂಡ ನಿನ್ ಮಗುನ ರೈತ ಅಂತ ಹೇಳ್ಕೊಳಕ್ ಇಷ್ಟಪಡ್ತಾ ಇಲ್ಲ ಅಂದ್ಮೇಲೆ ನಿನ್ ಮಗಳನ್ನು ಕೂಡ ರೈತನ್ ಕೊಡಕ್ ನೀನ್ ಇಷ್ಟ ಪಡೋದಿಲ್ಲ. ಸೊ ಅದೇ ರೀತಿ ಇನ್ನೊಬ್ಬ ರೈತನು ಕೂಡ ನಿನ್ ಮಗುಂಗೆ ಹೆಣ್ಣು ಕೊಡಕ್ ಇಷ್ಟ ಪಡೋದಿಲ್ಲ. ಇದೇ ರಿಯಾಲಿಟಿ. ಫಸ್ಟ್ ರೈತರು ಬದಲಾಗ್ರಯ್ಯ. ಹೆಣ್ಣೆತ್ತಿರೋ ಪೇರೆಂಟ್ಸ್ ನಿಮ್ಗೆ ಮಾತು ಹೇಳ್ತಾ ಇರೋದು ಕೇಳಿಸ್ಕೊಳ್ಳಿ. ಯಾಕೆಂದ್ರೆ ಕೇವಲ ಹಣ, ಆಸ್ತಿ, ಅಂತಸ್ತು ಅಂತ ತಾತ್ಕಾಲಿಕ ಸುಖಕ್ಕೋಸ್ಕರ ನಿಮ್ಮ ಮಗಳನ್ನ ಇನ್ನೊಬ್ರು ಯಾರಿಗೂ ಮದುವೆ ಮಾಡಿ ಕಳಿಸ್ತಿರಲ್ಲ, ಅವತ್ತು ನೀವು ಬುದ್ಧಿವಂತ ದಡ್ರಾಗಿ ಸ್ಟಾರ್ಟ್ ಆಗ್ತೀರಾ.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು, ಬಾಳೋದು ನಾವು ಕೆಲ ಕಾಲ ಇಡೀ.
Hi hello friends, welcome back to allinonemadhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಎಲ್ಲರೂ ಆರಾಮ? ಏನ್ ಆರಾಮ ಏನೋ ಗುರು, ಈ ಬಿಸಿಲಲ್ಲಿ ಯಾರು ಕೇಳಿದ್ರು ಬರೀ ನೆಗಡಿ, ಕೆಮ್ಮು, ಜ್ವರ ಅಂತಾನೆ ಇದ್ದಾರೆ. ಇವನ್ ನನಗೂ ಕೂಡ ಹದಿನೈದು ದಿವಸದ ನೆಗಡಿ ಕೆಮ್ಮು ಹೆವಿ ಗುರು, ಅದು ಹೋಗ್ತಾನೆ ಇಲ್ಲ. ಎಷ್ಟು ಮಾತಾಡೋಂಗಿರು, ಎಷ್ಟು ಹಾಸ್ಪಿಟ್ಲಿಗೆ ಬರೋ ಹೋಗ್ತಾನೆ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಯಾವುದೋ ಒಂದು ಒಳ್ಳೆ ಟ್ಯಾಬ್ಲೆಟ್ಸ್ ಇದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ತಗೋ ಗಸಗಸೆ ಪಾಯಸ, ನಿಂಗೆ ಇಷ್ಟ ಅಂತ ತಗೊಂಬಂದಿದ್ದೀನಿ.
ಸೊ ನೆಗಡಿ ಇರೋ ಕಾರಣ ಏನೋ ಡಿಸ್ಟರ್ಬೆನ್ಸ್ ಅನ್ಸರಿ ವಿಡಿಯೋದಲ್ಲಿ, ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ ನಮ್ಮ ಹೊಲ ತೋರಿಸ್ತೀನಿ.
ഗന്ധർവൻ പാടുന്ന മതിലകമന്ദാരം പൂവിട്ട തണലിൽ.
ಸೊ ಸ್ಟಾರ್ಟಿಂಗು ನನ್ನ ಬಗ್ಗೆ ಒಂದು ಸ್ವಲ್ಪ ಲೈಟಾಗಿ ಇಂಟ್ರೊಡಕ್ಷನ್ ಕೊಡ್ತೀನಿ. ನಮ್ಮೂರು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಗೋಪದಹಳ್ಳಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಒಂದು ಪುಟ್ಟ ಹಳ್ಳಿ, ಅಂದರೆ ಬೆಂಚೆ ಅನ್ನೋ ಪುಟ್ಟ ಹಳ್ಳಿ. ಗುರು, ನಾನು ಡಿಪ್ಲೊಮಾ ಕಂಪ್ಲೀಟ್ ಮಾಡಿ ಟಾಟಾ technology ಕಂಪ್ನಿಯಲ್ಲಿ ಡಿಸೈನರ್ ಆಗಿ ಕೆಲಸ ಮಾಡ್ತಿದ್ದೆ. ರೀಸೆಂಟಾಗಿ ಜನವರಿ ಮಂತಲ್ಲಿ ರಿಸೈನ್ ಮಾಡಿದೆ. ಸೊ ಈಗ ಸದ್ಯಕ್ಕೆ ಮನೇಲೇ ಇದ್ದೀನಿ.
ಮುಂಚೆ ಕಟಿಂಗ್ ಮಾಡಿಸು ಗುರು, ಕರಡಿ ಆಗ್ಬಿಟ್ಟಿದ್ದೀನಿ ನಾನಂತೂ. ಹಾಗೆ ವಾರಕ್ಕೆ ಮೂರು ದಿವಸ ನೀರು ಹಾಯ್ಸೋ ಗಿಡಗಳು ಈ ರೇಂಜಿಗೆ ಬೆಳಿತಾವೋ ಇಲ್ವೋ ಏನು ಆಗ್ತಲೆ, ಕೂದಲು ಮಾತ್ರ ಎಬಿ ಬೆಳೆದ್ಬಿಡ್ತವೆ. ಕಟಿಂಗ್ ಮಾಡಿಸ್ಬೇಕು, ಮಾಡಿಸ್ತಾನೆ. ಕೂದಲು ವಿಚಾರ ಹಂಗಿರ್ಲಿ, ಬರೀ ನೀರು ಹಾಯ್ಸೋ ತೋರಿಸ್ತೀನಿ.
ಸೊ ಇವೇ ನಮ್ಮ ತೆಂಗಿನ ಗಿಡಗಳು. ಈ ರೀತಿ ತೆಂಗಿನ ಗಿಡಕ್ಕೆ ಈ ರೀತಿ ಪಟ ಮಾಡಿಬಿಟ್ಟು ಸುತ್ತಲೂ ಅರವಕ್ಕೆ ಪಟ ಮಾಡಿಬಿಟ್ಟು ನೀರು ಹಾಯಿಸ್ತಾ ಇದ್ದೀನಿ. ಸುಮಾರು ಇಲ್ಲಿ ನೂರು ತೆಂಗಿನ ಗಿಡ ಇದಾವೆ ನಮ್ಮವು. ಸೊ ಎಲ್ಲ ಗಿಡಕ್ಕೂ ಈ ರೀತಿ ನಾನೇ ಮಾಡಿ ಹಾಯಿಸ್ತಾ ಇದ್ದೀನಿ. ಅದೇನೋ ಗುರು, ಈ ಮಣ್ಣಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ತೀರಿ, ಏನೋ ಒಂಥರ ನೆಮ್ಮದಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ಮಣ್ಣಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ತಿದ್ರೆ. ಒಬ್ಬ ಯುವ ರೈತ ಆಗಬೇಕು ಅಂತ ತುಂಬ ಆಸೆ ಐತೆ. ಇವತ್ತು ರೈತರ ಮಕ್ಕಳು ರಾಜನ್ ಥರ ಮೆರೆಯೋಕ್ಕೂ ಗೊತ್ತು, ಅರಸನ್ ಥರ ಹಾಳಕ್ಕೂ ಗೊತ್ತು. ಸೊ ಟೈಟ್ ಆಗಿರೋ ಪ್ಯಾಂಟ್ನ ಲೈಟಾಗಿ ಮೇಲೆ ಕೆತ್ಕೊಂಡು, ಕೆಸರಾಗಿರೋ ಸೆಲ್ಕೆನ ಕೈಯಲ್ಲಿ ಇಟ್ಕೊಂಡು ಹೊಲ್ಟ್ರೆ ರೈತರ ಮಕ್ಕಳಿಗೆ ಕೆಸರಲ್ಲಿ ಆಡೋದು ಗೊತ್ತು, ರೈತರ ಮಕ್ಕಳಿಗೆ ಶೋಕಿ ಮಾಡೋದು ಗೊತ್ತು. ಇವತ್ತು ಎಷ್ಟೋ ಜನ ಯುವಕರು ಬೆಂಗಳೂರು ಅಂತ ಸಿಟಿಗಳನ್ನ ಬಿಟ್ಟು ನಾನು ವ್ಯವಸಾಯ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಪಡ್ತಾ ಇದ್ದಾರೆ. ಎಷ್ಟೋ ಜನ ಯುವಕರು ನಾನೊಬ್ಬ ರೈತ ಆಗಬೇಕು ಅಂತ ತುಂಬಾ ಕನಸು ಕಂಡಿದ್ದಾರೆ. ಬಟ್ ಅವ್ರಿಗೆ ಸಪೋರ್ಟ್ ಮಾಡಿ ಒಂದು ಕರೆಕ್ಟ್ ದಾರಿಲಿ ಕರ್ಕೊಂಡು ಹೋಗೋಂಥ ಸಿಗ್ತಾ ಇಲ್ಲ. ಅದೊಂದೇ ಮೇನ್ ಪ್ರಾಬ್ಲಮ್. ಈಗ ಆ್ಯಕ್ಚುಲಿ ಮನೇಲೂ ಕೂಡ ಸಪೋರ್ಟ್ ಸಿಗ್ತಾ ಇಲ್ಲ. ಯಾಕಂದ್ರೆ ರೈತರು ಅಂದ್ರೆ ಇವತ್ತು ನಿಮಗೆ ಗೊತ್ತಲ್ಲ, ರೈತರು ಅಂದ್ರೆ ಯಾವ ರೀತಿ ನೋಡ್ತಾರೆ ಹೊರಗಡೆ ಅಂತ. ಅದಕ್ಕೆ ಮುಖ್ಯ ಕಾರಣ ನಾವೇನೆ. ಅದು ಯಾಕೆ ಅಂತಲೂ ಹೇಳ್ತೀನಿ ಗುರು. ಇವತ್ತು ಎಷ್ಟೋ ಜನ ಡಾಕ್ಟ್ರು ಮಕ್ಕಳು ಡಾಕ್ಟರ್ ಆದ್ರೆ ನನ್ನ ಮಗ ಡಾಕ್ಟ್ರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಅದೇ ರೀತಿ ಒಬ್ಬ ಇಂಜಿನಿಯರ್ ಮಗ ಇಂಜಿನಿಯರ್ ಆದ್ರೆ ನನ್ನ ಮಗ ಇಂಜಿನಿಯರ್ ಕಣಯ್ಯ ಅಂತ ಹೆಮ್ಮೆಯಿಂದ ಹೇಳ್ಕೊಂತಾರೆ. ಬಟ್ ರೈತರ ಮಗ ರೈತರಾಗ್ತೀನಿ ಅಂತ ಅಂದ್ರೆ ಮೆಟ್ನ ಹೋಯ್ತೀನಿ ಅಂತಾರೆ. <laughs> ಸೊ ಇದೇ ಪ್ರಾಬ್ಲಮ್ ಬಂದಿರೋದು ಮೇಯ್ನು. ಸೊ ನಮ್ಮಲ್ಲೇ ತಪ್ಪಿಕೊಂಡು ರೈತಾಪಿ ಜೀವನನೇ ಸರಿ ಇಲ್ಲ ಅಂತ ಅನ್ನೋದು ತುಂಬ ತಪ್ಪು. ಸೊ ಫಸ್ಟ್ ನಾವು ಬದಲಾಗಬೇಕು, ರೈತರು ಬದಲಾಗಬೇಕು. ತಮ್ಮ ಮಕ್ಕಳು ರೈತರಾಗ್ತೀನಿ ಅಂತ ಬಂದರೆ ಅವ್ರಿಗೆ ಸಪೋರ್ಟ್ ಮಾಡಬೇಕು. ವ್ಯವಸಾಯ ಮನ್ಮಕ್ಳೆಲ್ಲ ಸಾಯ ಅಂತಾರೆ ರೈತರು. ಆ್ಯಕ್ಚುಲಿ ಅದು ಮೀನಿಂಗೇ ಬೇರೆ. ಸಾಯ ಅಂದರೆ ಕಷ್ಟಪಟ್ಟು ಕೆಲಸ ಮಾಡೋದು ಅಂತ. ವ್ಯವಸಾಯನ ಮಣ್ಮಕ್ಳೆಲ್ಲ ಸೇರ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತ ಅರ್ಥ. ವ್ಯವಸಾಯಕ್ಕೆ ಬಂದು ಎಲ್ಲ ಸಾಲ ಸೂಲ ಮಾಡಿ ಸತ್ತೋಗೋದು ಅಂತ ಅಲ್ಲ. <laughs> ಸೊ ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಸರಿ, ರೈತರ ವಿಚಾರಕ್ಕೆ ಬರ್ತೀನಿ. ವ್ಯವಸಾಯದಲ್ಲಿ ಅಷ್ಟೊಂದು ದುಡ್ಡು ದುಡಿಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಿಮ್ಗೊಂದು ಎಕ್ಸಾಂಪಲ್ ಮುಖಾಂತರ ಒಂದು ಉತ್ತರ ಕೊಡೋಕೆ ಇಷ್ಟಪಡ್ತೀನಿ. ಈ ವ್ಯವಸಾಯಕ್ಕೆ ಸಾವಿರದ ಐನೂರು ವರ್ಷಗಳ ಇತಿಹಾಸ ಐತೆ. ಕೇವಲ ಐವತ್ತು ವರ್ಷದಿಂದ ಮಾತ್ರ ಈ ವ್ಯವಸಾಯನ ತುಂಬಾ ಕಷ್ಟ ಅಂತ ಅನಿಸ್ತಾ ಐತೆ. ಯಾಕೆಂದ್ರೆ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಿ ಮಾಡಿ ಮಣ್ಣಲ್ಲಿ ಏನು ಫಲವತ್ತತೆ ಎಲ್ಲ ಕಳ್ಕೊಂಡು ಅದರಲ್ಲಿ ನಮಗೆ ಖರ್ಚೇ ಜಾಸ್ತಿ ಆಗ್ತೈತೆ ಲಾಭಕ್ಕಿನ್ನು. ಸೊ ಅದರಿಂದ ವ್ಯವಸಾಯ ತುಂಬಾ ಲಾಸು ಅಂತ ಹೇಳ್ತಾರೆ. ನಮ್ಮ ತಾತರ ಕಾಲದಲ್ಲಿ ಮಾತುಕತೆಗಳು ಹೆಂಗಿರವಂದ್ರೆ, ಈ ಹಳ್ಳಿ ಕಟ್ಟೆ ಮೇಲೆ ಕುತ್ಕೊಂಡಿರ್ತಾರಲ್ಲ, ಯಾ ರಂಗಣ್ಣ ಬಂದ್ಬಿಟ್ಟು ರಂಗಣ್ಣ ನಿಂಗೆ ಎಷ್ಟು ಮಕ್ಕಳು ಅಂದ್ರೆ ಆರ ಏಳು ಅಂದನು. ನಿಂಗೆ ಎಷ್ಟು ಕೆಂಪಣ್ಣ ಮಕ್ಕಳು ಅಂದ್ರೆ, ಏ ಜಾಸ್ತಿ ಏನಿಲ್ಲ ರಂಗಣ್ಣ, ಒಂದ್ ಡಜನ್ ಒಂದ್ ಕಮ್ಮಿ ಇರ್ಬೋದು, ಅದಕ್ಕೂ ಒಂದು ತಯಾರಿ ನಡೆಸಿದೀನಿ ರಂಗಣ್ಣ ಅಂತ ಅನ್ನೋರು. ಆಕ್ಚುಲಿ ಈ ಮಾತು ನಿಮ್ಗೆ ಸಿಲ್ಲೆ ಅನಿಸ್ಬೋದು. ಈ ಮಾತು ಯಾಕೆ ಹೇಳ್ದೆ ಅಂದ್ರೆ, ತಿಂಗ್ಳಿ ಲಕ್ಷ ಲಕ್ಷ ದುಡಿದ್ರೆ ಒಂದು ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಾರಲ್ಲ, ಸೊ ಅಂಥವ್ರಿಗೋಸ್ಕರ ಹೇಳ್ತಾ ಇರೋದು. ಬೆಂಗಳೂರಲ್ಲಿ ಗುರು ಲಕ್ಷ ಲಕ್ಷ ದುಡಿಯೋರು ಇದ್ದಾರೆ, ಬಟ್ ಅವ್ರ ಕೈಲಿ ಒಂದು ಮಗುನ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಅದು ಫ್ಯಾಮಿಲಿ ಪ್ಲಾನಿಂಗ್ ಅಂತ ಹೇಳ್ಬಿಟ್ಟು ಎರಡು ಮೂರು ವರ್ಷ ಮುಂದಕ್ಕೆ ಆಗ್ತಾ ಇದ್ದಾರೆ. ಯಾಕಂದ್ರೆ ಯಾಕಂದ್ರೆ ಆಫೀಸ್ ಪ್ರೆಸರ್, ಆ ಪ್ರೆಸರ್, ಈ ಪ್ರೆಸರ್ ಅಂತ ಹೇಳ್ಬಿಟ್ಟು ಮಕ್ಳನ್ನ ಮೇಂಟೈನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಮಕ್ಳಿಗೆ ಟೈಮೇ ಕೊಡೋಕ್ಕಾಗ್ತಾ ಇಲ್ಲ. ಸೊ ನಿಮ್ಮ ಪ್ರಕಾರ ದುಡ್ಡಿಗೆ ವ್ಯಾಲ್ಯೂ ಇದೆಯಾ? ದುಡ್ಡಿಂದ ನಿಮ್ಗೆ ಸಂತೋಷ ಸಿಗುತ್ತಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಆರೇಳು ಜನ ಮಕ್ಕಳಿದ್ರು ಎರಡು ಹೊತ್ತು ಬರೀ ಗಂಜಿ ಕುಡ್ಕೊಂಡು ಜೀವನ ಮಾಡೋರು ನೆಮ್ಮದಿಯಾಗಿರೋರು ಗುರು. ಯಾವುದೇ ರೀತಿ ಫ್ಯಾಮಿಲಿ ಪ್ಲಾನಿಂಗ್ ಇಲ್ಲ, ಏನೂ ಇಲ್ಲ, ಎಂಥದಿಲ್ಲ, ಕೂಲಿ ಮಾಡ್ಕೊಂಡು ಜೀವನ ಮಾಡೋರು ನೆಮ್ಮದಿಯಾಗಿರೋರು. ನೆಮ್ಮದಿ ಮುಖ್ಯನಾ ದುಡ್ಡು ಮುಖ್ಯನಾ? ನೀವೇ ಯೋಚನೆ ಮಾಡಿ. ನಾನು ವಯಸ್ಸಲ್ಲಿ ಚಿಕ್ಕವನು ಗುರು, ನನಗೆ ತಿಳಿದಿದ್ದು ನಾನು ಹೇಳಿದ್ದೀನಿ. ಏನೋ ತಪ್ಪಿದ್ರೆ ಕ್ಷಮಿಸಿ, ಕ ನಾನೇನೋ ಸರಿ ಹೇಳಿದ್ದೀನಿ ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬಟ್ ಆದಷ್ಟು ನೆಮ್ಮದಿಯ ಜೀವನ ಹುಡ್ಕೋತ ಪ್ರಯತ್ನ ಮಾಡಿ. ಸಾಕು ಈ ಗುಲಾಮಗಿರಿ ಜೀವನ ಮಾಡೋದು, ಇನ್ನೊಬ್ರ ಕೈ ಕಡೆ ಕೆಲಸ ಮಾಡೋದು. ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆ ಬೈಸ್ಕೊಂಡು ಎಷ್ಟೇ ಕೆಲಸ ಮಾಡಿದ್ರು ಬೈಯೋದು ಮಾತ್ರ ತಪ್ಪಲ್ಲ ಅವರು, ಅದು ಅನುಭವಿಸ್ತಾರೆ ಗೊತ್ತಿರುತ್ತೆ. ಬೆಂಗಳೂರು ಅಂತ ಸಿಟಿಗಳಲ್ಲಿ ಯಾರನ್ನ ಯುವಕರು ಈ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಸೊ ಈ ವಿಡಿಯೋ ಯಾರು ರೈತರು ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಮಕ್ಕಳು ಏನೋ ರೈತರಾಗ್ತೀನಿ ಅಂತ ಬಂದ್ರೆ ದಯವಿಟ್ಟು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅದನ್ನ ಒಪ್ಕೊಳ್ಳಿ. ನನ್ನ ಮಗ ಒಬ್ಬ ರೈತ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾಕಂದ್ರೆ ಗುರು, ಎಲ್ಲಿವರೆಗೂ ರೈತಾಪಿ ಜೀವನನ ರೈತನೇ ಅಕ್ಸೆಪ್ಟ್ ಮಾಡ್ಕೊಂಡಿದಿಲ್ವೋ, ರೈತನೇ ಗೌರವಿಸಿದಿಲ್ವೋ, ಅಲ್ಲಿವರೆಗೂ ಈ ಸಮಾಜ ರೈತರನ್ನ ತುಂಬಾ ಕೆಳಮಟ್ಟದಲ್ಲೇ ನೋಡುತ್ತೆ, ಕಾಲ್ ಕಸ ಅಂತಾನೆ ನೋಡುತ್ತೆ. ಸುಮ್ಮನೆ ಹೆಸ್ರಿಗೆ ಮಾತ್ರ ಯಾವ್ದಾನ ಫಂಕ್ಷನ್ಗಳಲ್ಲಿ, ಯಾವ್ದಾನ ಸಮಾರಂಭಗಳಲ್ಲಿ ರೈತ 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 ದೇಶದ ಬೆನ್ನೆಲುಬು ಹಂಗೆ ಹಿಂಗೆ ಅಂತ ಪುಂಗ್ತಾರಷ್ಟೇ. ಬಟ್ ರೈತನ ಎಲ್ಲಿಕ್ಬೇಕೋ ಅಲ್ಲೇ ಇಕ್ಕಿರ್ತಾರೆ. ಬಟ್ ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ಇವತ್ತು ರೈತ ಮೂರು ತಿಂಗಳು ಬೆಳೆದಿರೋ ಬೆಳೆಗೆ ಸಿಗೋ ಲಾಭನ ಒಬ್ಬ ಮಧ್ಯವರ್ತಿ ಬರೀ ಮೂರು ಗಂಟೆಯಲ್ಲಿ ಆ ದುಡ್ಡು ಮಾಡ್ತಾನೆ. ಅಷ್ಟು ಲಾಭನ ಅವನು ಬರೀ ಮೂರು ಗಂಟೆಯಲ್ಲಿ ತಗೊಳ್ತಾನೆ. ಸೊ ನಮ್ಮಲ್ಲಿ ಒಗ್ಗಟ್ಟಿಲ್ದಲೇ ಇರೋ ಕಾರಣಕ್ಕೇನೆ ಇವತ್ತು ಮಧ್ಯವರ್ತಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಈ ಸಮಾಜದಲ್ಲಿ ನಮಗೆ ಬೆಲೆ ಸಿಗ್ತಾ ಇಲ್ಲ ರೈತರಿಗೆ. ಫಸ್ಟು ನಾವು ಬದಲಾಗೋಣ, ಬೇರೆ ಬದಲಾಯಿಸೋದಕ್ಕೂ ಮುಂಚೆ, ಸ್ಟ್ರೈಕು ಅದು ಇದು ಅಂತ ಮಾಡೋದಕ್ಕೂ ಮುಂಚೆ ಫಸ್ಟ್ ನಾವು ಬದಲಾಗೋಣ. ನಾವು ಬದಲಾದ್ಮೇಲೆ ಇನ್ನೊಬ್ರು ಬದಲಾಯಿಸೋಣ. ಸೊ ಇದು ನನಗೆ ತಿಳಿದಿದ್ದು ನಾನು ಹೇಳಿದೀನಿ. ಗುರು, ಇವತ್ತು ರೈತರ ಮಕ್ಕಳಿಗೆ ಮುಖ್ಯವಾಗಿ ಕಾಡ್ತಾ ಇರೋದು ಹೆಣ್ಣಿನ ಸಮಸ್ಯೆ. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅನ್ನೋದು. ಹೆಂಗ್ ಕೊಡ್ತಾರೆ ಗುರು ಹೆಣ್ಣ? ಇವನ್ ನೀನು ಕೂಡ ನಿನ್ ಮಗುನ ರೈತ ಅಂತ ಹೇಳ್ಕೊಳಕ್ ಇಷ್ಟಪಡ್ತಾ ಇಲ್ಲ ಅಂದ್ಮೇಲೆ ನಿನ್ ಮಗಳನ್ನು ಕೂಡ ರೈತನ್ ಕೊಡಕ್ ನೀನ್ ಇಷ್ಟಪಡೋದಿಲ್ಲ. ಸೊ ಅದೇ ರೀತಿ ಇನ್ನೊಬ್ಬ ರೈತನು ಕೂಡ ನಿನ್ ಮಗುಂಗೆ ಹೆಣ್ಣು ಕೊಡಕ್ ಇಷ್ಟಪಡೋದಿಲ್ಲ. ಇದೇ ರಿಯಾಲಿಟಿ. ಸೊ ನೀನ್ ಯಾವತ್ತು ನಿನ್ ಮಗುನ ಒಬ್ಬ ರೈತ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ತೀಯೋ, ಹೆಮ್ಮೆಯಿಂದ ಹೇಳ್ಕೊಳಕ್ ಸ್ಟಾರ್ಟ್ ಮಾಡ್ತೀಯ, ಅವತ್ತು ನೀನು ಕೂಡ ಬದಲಾಗ್ತೀಯ, ಈ ಸಮಾಜ ಕೂಡ ಬದಲಾಗ್ ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟು ನಾವು ಬದಲಾಗಬೇಕು. ಅದೇ ರೀತಿ ಪ್ರತಿಯೊಬ್ಬರು ಬದಲಾಗ್ತಾ ಹೋದ್ರೆ ಈ ಸಮಾಜನೂ ಬದಲಾಗುತ್ತೆ. ಫಸ್ಟು ರೈತರು ಬದಲಾಗ್ರಯ್ಯ. ಹೆಣ್ಣೆತ್ತಿರೋ ಪೇರೆಂಟ್ಸ್ ನಿಮಗೆ ಮಾತು ಹೇಳ್ತಾ ಇರೋದು ಕೇಳಿಸ್ಕೊಳ್ಳಿ. ಯಾಕೆಂದ್ರೆ ಕೇವಲ ಹಣ, ಆಸ್ತಿ, ಅಂತಸ್ತು ಅಂತ ತಾತ್ಕಾಲಿಕ ಸುಖಕ್ಕೋಸ್ಕರ ನಿಮ್ಮ ಮಗಳನ್ನ ಇನ್ನೊಬ್ರು ಯಾರಿಗೂ ಮದುವೆ ಮಾಡಿ ಕಳಿಸ್ತೀರಲ್ಲ, ಅವತ್ತು ನೀವು ಬುದ್ಧಿವಂತ ದಡ್ರಾಗಿ ಸ್ಟಾರ್ಟ್ ಆಗ್ತೀರಾ. ಯಾಕೆ ಅಂದ್ರೆ ಒಂದು ಹೆಣ್ಣಿಗೆ ಹಣ, ಆಸ್ತಿ, ಅಂತಸ್ತು ಅನ್ನೋದು ಕೇವಲ ಸ್ವಲ್ಪ ವರ್ಷ ಮಾತ್ರ ಸುಖ ಕೊಡ್ಬೋದು. ಬಟ್ ಅದಾದ್ಮೇಲೆ ತನ್ನ ಗಂಡ ಯಾವಾಗಲೂ ನನ್ನ ಜೊತೆ ಇರಬೇಕು ಅಂತಾನೆ ಇಷ್ಟಪಡೋದು. ಸೊ ನೀವು ಯಾವ್ದೋ ಒಬ್ಬ ಅಧಿಕಾರಿಗೆ ಮದುವೆ ಮಾಡಿ ಕಳಿಸ್ಬಿಡ್ತೀರಾ, ಅವನು ಏಳು ಗಂಟೆಗೆ ಮನೆ ಬಿಟ್ರೆ ವಾಪಸ್ ಮನೆ ಏಳು ಗಂಟೆಗೆ ಬರೋದು. ಅವ್ರದ್ದು ತಪ್ಪು ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಫ್ಯಾಮಿಲಿಗೋಸ್ಕರ ಅವರು ಕೂಡ ಕಷ್ಟಪಟ್ಟು ದುಡಿಲೇಬೇಕು. ಸೊ ಹೆಂಡ್ತಿಗೆ ಟೈಮ್ ಕೊಡೋಕ್ಕೆ ಅವ್ರ ಕೈಲೂ ಕೂಡ ಆಗೋದಿಲ್ಲ. ಅಂಥ ಫ್ಯಾಮಿಲಿಗಳಲ್ಲಿ ಏನಾಗಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಆ ಹೆಂಡ್ತಿಗೆ ಯಾವ್ದಾದ್ರು ಕಾಲೇಜ್ ಟೈಮಲ್ಲಿ ಬಾಯ್ ಫ್ರೆಂಡು ಯಾವ್ದೋ ಲವ್ ಸ್ಟೋರಿ ಇತ್ತು ಅಂದ್ರೆ, ಸೈಲೆಂಟಾಗಿ ಈ ಗಂಡ ಯಾವಾಗ ಟೈಮ್ ಕೊಡೋದಿಲ್ವೋ ಸೈಲೆಂಟಾಗಿ ಆ ಬಾಯ್ ಫ್ರೆಂಡ್ಗೆ ಮೆಸೇಜ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಯಾವಾಗ ಬಾಯ್ ಫ್ರೆಂಡ್ ಕನೆಕ್ಷನ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೋ ಗಂಡಂಗೆ ತೋರಿಸೋ ಪ್ರೀತಿ, ಅವನ ಮೇಲೆ ಇಟ್ಟಿರೋ ಗೌರವನೂ ಕೂಡ ಕಮ್ಮಿ ಆಗುತ್ತೆ. ಸೊ ಆಮೇಲೆ ಫೈನಲಿ ಆಗೋದೇ ಗಂಡನ ಮರ್ಡರ್. ಇವತ್ತು ಎಷ್ಟೋ ಇವತ್ತು ನ್ಯೂಸ್ ಚಾನಲ್ಗಳಲ್ಲಿ ನೋಡಿರ್ತೀರಾ, ಹೆಂಡ್ತಿನೇ ಗಂಡನ ಕೊಲೆ ಮಾಡೋದನ್ನ ನೀವು ನೋಡಿರ್ತೀರ, ಕಿವಿಯಾರೆ ಕೇಳಿರ್ತೀರ. ಸೊ ನಾನಿಲ್ಲಿ ಯಾರ ಪರ ಯಾರ ವಿರೋಧನೂ ಅಲ್ಲ, ಬಟ್ ಈ ಮಾತು ಏನಕ್ಕೆ ಹೇಳ್ದೆ ಅಂದರೆ ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ, ಸೊ ಅದಕ್ಕೋಸ್ಕರ ಈ ಮಾತನ್ನ ಹೇಳ್ದೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರಿಯಾಲಿಟಿ ಬನ್ನಿ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ಕೇವಲ ಹಣ ಆಸ್ತಿ ಅನ್ನೋದನ್ನ ಸ್ವಲ್ಪ ಒಂದೇ ಒಂದು ನಿಮಿಷ ನೀವು ಮರೆತು ಯೋಚನೆ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ರೈತರ ಮಕ್ಳಿಗೆ ಹೆಣ್ಣು ಕೊಡ್ರಯ್ಯ. ಹಂಗಂತ ನಾನೇ ಹೆಣ್ಣು ಹುಡುಕ್ತಾ ಇದೀನಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ, ನನಗೆ ಇನ್ನೂ ಮದುವೆ ಆಗಿ ಟೈಮ್ ಐತೆ.
ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಒಪ್ತೆ ಕಣೆ.
ಫ್ರೆಂಡ್ಸ್ಗಳ ಕತೆ ಎಲ್ಲ ಕೇಳಿದಿನಲ್ಲ, ಸೊ ಅದಕ್ಕೋಸ್ಕರ ಈ ಮಾತು ಹೇಳ್ಬೇಕು ಅಂತ ಅನ್ನಿಸ್ತು. ಸೊ ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಆದಷ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಂದೊಂದು ಹಂಬಲ್ ರಿಕ್ವೆಸ್ಟು ಪ್ರತಿಯೊಬ್ಬ ರೈತರಿಗೆ. ಸೊ ನಾನು ಆಡಿದ ಮಾತುಗಳು, ನಾನು ಕೊಟ್ಟಂಥ ಮಾಹಿತಿ ನಾನು ಸರಿ ಅನ್ಸಿರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲ, ಸಾಧಕರ ಸುತ್ತು ಅನ್ನೋ ವಿಡಿಯೋನ ನಾನು ನನ್ನ youtube ಚಾನಲ್ಗಳಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಇವತ್ತು ಎಷ್ಟೋ ಜನ ಯುವಕರು ನಾನೇನು ಕಷ್ಟಪಟ್ಟು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ಅವ್ರಿಗೆ ಸಪೋರ್ಟ್ ಸಿಗ್ತಾ ಇಲ್ಲ, ಒಳ್ಳೆ ಸಲಹೆ ಸಿಗ್ತಾ ಇಲ್ಲ, ಒಂದು ಒಳ್ಳೆ ಮಾರ್ಗ ಸಿಗ್ತಾ ಇಲ್ಲ. ಸೊ ಅಂಥ ಯುವಕರಿಗೆ ಎಷ್ಟೋ ಜನ ಮಿಡಲ್ ಕ್ಲಾಸ್ ವ್ಯಕ್ತಿಗಳು ತಮ್ಮ ಚಿಕ್ಕ ವಯಸ್ಸಲ್ಲಿ ಕನಸು ಕಂಡು ಫ್ಯಾಮಿಲಿ ಕಮಿಟ್ಮೆಂಟ್ಸಿಂದ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಸಿಂದ, ದುಡ್ಡಿನ ಪರಿಸ್ಥಿತಿಯಿಂದ ತಮ್ಮ ಕನಸುಗಳನ್ನೆಲ್ಲ ಮರೆತು ಜೀವನ ನಡೆಸ್ತಾ ಇರ್ತಕ್ಕಂಥ ಆಟೋ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು, ಮೆಕ್ಯಾನಿಕರ್ಸು, ಪ್ರತಿಯೊಂದು ಕೆಲಸ ಮಾಡ್ತಾ ಇರೋರನ್ನ ನಾನು ಈ ವಿಡಿಯೋದಲ್ಲಿ ಪರಿಚಯ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಆಲ್ರೆಡಿ ಎರಡು ವೀಡಿಯೋ ಮಾಡಿದ್ದೀನಿ, ಆಟೋ ಡ್ರೈವರ್ಸ್ದು ಮೆಕ್ಯಾನಿಕ್ದು ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ಯಾವುದೋ ಒಂದು ಬುಕ್ ಓದೋ, ಯಾವುದೋ ಒಂದು ಸ್ಟೋರಿ ಕೇಳೋ ಮೋಟಿವೇಶನ್ ಆಗೋದ್ರ ಬದಲು ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ, ಪ್ರಾಕ್ಟಿಕಲಾಗಿ ಅರ್ಥ ಮಾಡ್ಕೊಳ್ಳಿ, ಹೊರಗಡೆ ಪ್ರಪಂಚ ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಆ ಸಾಧಕರ ಸುತ್ತಿನಲ್ಲಿ ಪ್ರತಿಯೊಬ್ಬ ಸಾಧಕರು ತಮ್ಮ ಪ್ರಾಕ್ಟಿಕಲ್ ರಿಯಾಲಿಟಿ ಜೀವನನ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಸೊ ನಿಮ್ಮ ಪ್ರಯತ್ನ ನೀವು ಕೈ ಬಿಡಬೇಡಿ, ನಿಮ್ಮ ಕನಸುಗಳನ್ನ ನೀವು ಮರೆತು ಬದುಕಬೇಡಿ. ಆದಷ್ಟು ನಿಮ್ಮ ಕನಸುಗಳನ್ನ ಬೆನ್ನತ್ತಿ ಏನಾದ್ರು ಸಾಧನೆ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಸಾಧಕರ ವೀಡಿಯೋಸ್ಗಳು ನಾನು ಹಾಕ್ತಾ ಇರ್ತೀನಿ. ಸೊ ಆ ಒಂದು ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಗುರು.